ಹಾಯ್, ಎಲ್ರಿಗೂ ನಮಸ್ಕಾರ. ಈ ದಿನದ ಲೈವ್ ಪ್ರೋಗ್ರಾಮ್ಗೆ ಎಲ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ ಕೋರ್ತಾ, ಇವತ್ತು ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ದಸರಾ ಹಬ್ಬ ಮುಗಿತಾ ಬಂದಿದೆ, ಬಟ್ ಆದರೂ ಕೂಡ ನಾವು ತಡವಾಗಿ ಲೈವ್ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಇವತ್ತಿನ ದಸರಾ ಹಬ್ಬಕ್ಕೆ ಎಲ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಎಂದಿನಂತೆ ಇವತ್ತು ಹತ್ತುವರೆಗೆ ಕ್ವಿಜ್ ಕಾರ್ಯಕ್ರಮ ಇರುತ್ತೆ. ಇವತ್ತಿನ ಕ್ವಿಜ್ ಕಾರ್ಯಕ್ರಮದ ವಿಷಯ ಬಂದು ರಾಮಾಯಣ ಕುರಿತಂಥ ರಸಪ್ರಶ್ನೆ ಕಾರ್ಯಕ್ರಮ ಆಗಿರುತ್ತೆ. ಈ ಕಾರ್ಯಕ್ರಮವನ್ನು ಇವತ್ತು ಹೋಸ್ಟ್ ಮಾಡ್ತಿರುವಂಥವರು ಶ್ರೀಮತಿ ಅಕ್ಷತಾ ಉರುಫ್ ಅಕ್ಷ me and my partner Kannada vlogs ಅಂತೇಳಿ. ಇವರು ಮೂಲತಃ ಕರ್ನಾಟಕದವರೇ ಆದರೂ ಕೂಡ ಪ್ರಸ್ತುತ ಥೈಲ್ಯಾಂಡ್ ನಿವಾಸಿಗಳಾಗಿದ್ದಾರೆ. ಸೊ ಇವರು ಇವತ್ತಿನ ಕಾರ್ಯಕ್ರಮವನ್ನು ಹೋಸ್ಟ್ ಮಾಡ್ತಾ ಇದ್ದಾರೆ. Hi B B sir, welcome to live pro.
ಸರ್ ಕೇಳಿಸ್ತಿದೆಯಾ? ಮೆಸೇಜ್ ಬರ್ತಿದೆ, ಬಟ್ ಏನು ಕಾಣಿಸ್ತಾ ಇಲ್ವಲ್ಲ. Organised is locked, rotate device back ಅಂತಿದೆ. ಇರಿ, ಎಂಡ್ ಮಾಡಿಬಿಡ್ತೀನಿ ಇದು. ಸಾರಿ ಮೀ ಸರ್, ಒಂದು ನಿಮಿಷ, ರೀಸ್ಟಾರ್ಟ್ ಮಾಡ್ತೀನಿ ಸರ್.